ಸಮಾಜವನ್ನು ಒಡೆಯೋದು ಅದು ಮುಂದೊಂದು ದಿನ ರಾಷ್ಟ್ರ ವಿರೋಧಿಗಳಿಗೆ, ರಾಷ್ಟ್ರವನ್ನು ಒಡೆಯುವ ಸಂಚು ಮಾಡುವವರಿಗೆ ದಾರಿ ಆಗ್ಬೋದು ಅನ್ನುವ ಆತಂಕ ನಮಗೆ ಕಾಡ್ತಾ ಇದೆ. ಹಾಗಾಗಿ ನಾನು ಎಲ್ರಿಗೂ ವಿನಂತಿ ಮಾಡ್ತೇನೆ, ಯಾವ ದೃಷ್ಟಿಯಲ್ಲೂ ಹಿಂದೂ ಸಮಾಜವನ್ನು ಒಡಿಲಿಕ್ಕೆ ಬಿಡಬೇಡಿ. ಹಿಂದೂ ಸಮಾಜ ಅಸ್ಪೃಶ್ಯತೆಯನ್ನಾಗಲಿ ಜಾತೀಯತೆಯನ್ನಾಗಲಿ ತನ್ನ ಮೂಲ ವಿಚಾರದಲ್ಲಿ ಪ್ರತಿಪಾದನೆ ಮಾಡಿಲ್ಲ. ವೇದಗಳು ಪ್ರತಿಪಾದನೆ ಮಾಡಿಲ್ಲ, ಉಪನಿಷತ್ತುಗಳು ಪ್ರತಿಪಾದನೆ ಮಾಡಿಲ್ಲ, ವಚನಗಳು ಕೂಡ ಪ್ರತಿಪಾದನೆ ಮಾಡಿಲ್ಲ. ಆಚರಣೆಯಲ್ಲಿ ದೋಷಗಳಿದ್ದಾವೆ. ಆಚರಣೆಯ ದೋಷಗಳನ್ನು ನಾವೆಲ್ಲರೂ ತೆಗೆದುಹಾಕಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಆಚರಣೆಯ ದೋಷವನ್ನು ತೆಗೆದುಹಾಕಿ ಜಾತೀಯತೆ ಮತ್ತು ಅಸ್ಪೃಶ್ಯತೆಗೆ ಅವಕಾಶ ಇಲ್ಲದ ರೀತಿಯಲ್ಲಿ ಹಿಂದೂ ಸಮಾಜವನ್ನು ಸಶಕ್ತಗೊಳಿಸಬೇಕಾದ ಅವಶ್ಯಕತೆ ಇದೆ. ಹಿಂದೂ ಸಮಾಜಕ್ಕೆ ಬುದ್ಧನೂ ಬೇಕು, ಬಸವಣ್ಣನೂ ಬೇಕು, ಕನಕದಾಸರು ಬೇಕು, ಅಂಬೇಡ್ಕರ್ರು ಬೇಕು. ಒಳ್ಳೆಯ ವಿಚಾರವನ್ನು ಹೇಳಿದ ಎಲ್ಲರೂ ಕೂಡ ನಮಗೆ ಆದರ್ಶ ವ್ಯಕ್ತಿಗಳೇ. ಯಾರು ಕಂದಾಚಾರವನ್ನು ತೆಗೆದುಹಾಕುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು, ಅಸ್ಪೃಶ್ಯತೆಯನ್ನು ಅಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು, ಅವರೆಲ್ಲರೂ ನಮ್ಮ ಆದರ್ಶ ವ್ಯಕ್ತಿಗಳೇ. ಅವರ ಆದರ್ಶವನ್ನು ಇಟ್ಕೊಂಡು ಸಮಾಜವನ್ನು ಗಟ್ಟಿಗೊಳಿಸೋ ಕೆಲಸ ಮಾಡಬೇಕು, ಹಿಂದೂಗಳನ್ನು ಒಗ್ಗಟ್ಟಾಗಿಡುವಂಥ ಕೆಲಸ ಮಾಡಬೇಕು. ಒಡೆಯುವ ಕೆಲಸಕ್ಕೆ ನಾವು ಅವಕಾಶವನ್ನು ಕೊಡಬಾರ್ದು ಅನ್ನೋದು ನಮ್ಮ ಅಪೇಕ್ಷೆ ಇದೆ. ಇವತ್ತು ಹಿಂದೂ ಸಮಾಜವನ್ನು ಒಡೆದ್ರೆ ನಾಳೆ ಅದು ರಾಷ್ಟ್ರದ ಒಡಕಿಗೆ ಒಡಕನ್ನು ಒಡಿಬೇಕು ಅನ್ನುವಂಥ ಸಂಚು ಮಾಡೋರಿಗೆ, ತುಕುಡೆ ಗ್ಯಾಂಗ್ಗಳಿಗೆ ದಾರಿಯಾಗತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ನನ್ನ ಆಗ್ರಹ ಇದೆ. ಇನ್ನೊಂದು ವಿನಂತಿ, ನಾನು ಹೇಳದೇ ಇರುವ ಮಾತನ್ನು ನಾನು ಹೇಳಿದ್ದೀನೋ ಅನ್ನೋ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಂಬಿಸ್ತಾ ಇದ್ದಾರೆ. ಸವಿತಾ ಸಮಾಜಕ್ಕೆ, ಹಡಪದ್ ಸಮಾಜಕ್ಕೆ ಕುರಿತಾಗಿ ನಾನು ಮಾತಾಡಿದೆ ಅಂತೇಳಿ. ಆ ರೀತಿ ನಾನು ಮಾತನಾಡಿಲ್ಲ. ಹಿಂದುತ್ವ ಹೇಳ್ತಕ್ಕಂಥವನು ಜಾತಿ ಹೆಸರಿನಲ್ಲಿ ಅವಹೇಳನ ಮಾಡುವ ಪ್ರಶ್ನೆಯೇ ಬರೋದಿಲ್ಲ. ಹಾಗಾಗಿ ಸವಿತಾ ಸಮಾಜ ಮತ್ತು ಹಡಪದ್ ಸಮಾಜದ ಬಂಧುಗಳಿಗೆ ನಾನು ವಿನಂತಿ ಮಾಡ್ತೇನೆ, ತಪ್ಪು ಗ್ರಹಿಕೆಗೆ ಅವಕಾಶವನ್ನು ಕೊಡಬೇಡಿ. ಇವರು ಕೆಲವರು ತಪ್ಪಾಗಿ ಆ ಸುದ್ದಿಯನ್ನು ಬಿತ್ತೋ ಪ್ರಯತ್ನ ಮಾಡ್ತಿದ್ದಾರೆ. ಇಷ್ಟಾದರೂ ಕೂಡ ನಿಮ್ಮಲ್ಲಿ ಯಾವ್ದಾದ್ರು ತಪ್ಪು ಗ್ರಹಿಕೆಗೆ ಕಾರಣ ಆಗಿದ್ದರೆ ಅದಕ್ಕಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ನೀವು ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಎಲ್ಲಿಂದ ಬಂತು ಈ ಸುದ್ದಿ, ಯಾರು ಇದನ್ನು ಎಡಿಟ್ ಮಾಡಿದ್ದಾರೆ, ಇದನ್ನೆಲ್ಲ ಪರಿಶೀಲನೆ ಮಾಡಿ ನಾನು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಆಗ್ರಹವನ್ನು ವ್ಯಕ್ತಪಡಿಸ್ತೇನೆ.
ಸರಿ.